ನಮಸ್ಕಾರ, welcome to YOYO TV Kannada. ದೇಶದ ಹಲವು ರಾಜ್ಯಗಳಲ್ಲಿ ಮಳೆಯ ಅಬ್ಬರ ಜೋರಾಗಿದ್ದು, ದಕ್ಷಿಣದ Kerala ರಾಜ್ಯದಲ್ಲೂ ಕೂಡ ಭಾರಿ ಮಳೆಯಾಗಿದೆ. Wayanad ಜಿಲ್ಲೆಯಲ್ಲಿ ಮಳೆಯಿಂದ ಅಪಾರ ಹಾನಿಯಾಗಿದೆ. ಹಗಲು ರಾತ್ರಿ ಅನ್ನದೇ ರಕ್ಷಣಾ ಕಾರ್ಯಾಚರಣೆಗಳು ನಡೆದಿದೆ. ಸಂಭವಿಸಿದ ಭೂಕುಸಿತದಲ್ಲಿ ಇದೀಗ ಮೃತರ ಸಂಖ್ಯೆ 390ಕ್ಕೂ ಹೆಚ್ಚು ಮಂದಿ ಸಿಲುಕಿರುವ ಶಂಕೆ ವ್ಯಕ್ತವಾಗಿದೆ. ಭೂಕುಸಿತದಿಂದ ಸುಮಾರು ಈಗಾಗಲೇ ಸಾವಿರಾರು ಕುಟುಂಬಗಳು ನೆಲಸಮವಾಗಿವೆ. Kerala ದ Wayanad ಜಿಲ್ಲೆಯ ಮೆಪ್ಪಾಡಿ ಬಳಿಯ ಗುಡ್ಡಗಾಡು ಪ್ರದೇಶಗಳಲ್ಲಿ ಭಾರಿ ಭೂಕುಸಿತ ಸಂಭವಿಸಿದ್ದು, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆ ನಡೆಸಿದ್ದಾರೆ. ಹೌದು, Kerala ದ Wayanad ಜಿಲ್ಲೆಯ ಮೆಪ್ಪಾಡಿ ಬಳಿ ಮೊನ್ನೆ ಮಂಗಳವಾರ ಮುಂಜಾನೆ ಭಾರಿ ಭೂಕುಸಿತಗಳು ಸಂಭವಿಸಿದ್ದು, ದಿನೇ ದಿನೇ ಸಾವಿನ ಸಂಖ್ಯೆ ಮತ್ತು ನಾಪತ್ತೆ ಆದವರ ಸಂಖ್ಯೆ ಜಾಸ್ತಿ ಆಗುತ್ತಿದೆ. Kerala ದಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿದ್ದು, ಹವಾಮಾನ ಇಲಾಖೆಯ ಮುನ್ಸೂಚನೆ ಪ್ರಕಾರ ಕೆಲವು ಜಿಲ್ಲೆಗಳಲ್ಲಿ ಇಂದು ರೆಡ್ ಅಲರ್ಟ್ ಅನ್ನು ಕೂಡ ಘೋಷಿಸಲಾಗಿದೆ. Kerala ಇದೀಗ ತತ್ತರಿಸಿ ಹೋಗಿದೆ. ಇದೀಗ ರಕ್ಷಣಾ ಕಾರ್ಯಾಚರಣೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ಮುಂಜಾನೆಯಿಂದಲೇ ಶೋಧ ಕಾರ್ಯಾಚರಣೆ ಆರಂಭವಾಗಿದೆ. ಆದರೂ ಕೂಡ Kerala ದ Wayanad ಜಿಲ್ಲೆಯಲ್ಲಿ ಸಂಭವಿಸಿದ ಭೀಕರ ಭೂಕುಸಿತ ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ ಏರುತ್ತಲೇ ಇದೆ. ಸಾವಿರಾರು ಸದಸ್ಯರನ್ನ ಒಳಗೊಂಡ ರಕ್ಷಣಾ ತಂಡಗಳು ಸ್ಥಳದಲ್ಲಿ ಬೀಡು ಬಿಟ್ಟಿದ್ದು, ಅವಶೇಷಗಳನ್ನ ತೆರವುಗೊಳಿಸಿ ಜನರನ್ನ ರಕ್ಷಿಸುವ ಪ್ರಯತ್ನ ಮುಂದುವರೆಸಿದ್ದಾರೆ. ಕೆಸರು, ಕಲ್ಲು, ಮಣ್ಣುಗಳನ್ನ ತೆಗೆದಷ್ಟು ಶವಗಳು ಸಿಗುತ್ತಲೇ ಇವೆ. ಸದ್ಯ ಸಂಪೂರ್ಣ ಸಂಪರ್ಕ ಕಡಿತಗೊಂಡ ಚೂರಲ್ ಮಾಲಾದಿಂದ ಮುಂಡಕೈ ತಾತ್ಕಾಲಿಕ ಬ್ರಿಡ್ಜ್ ನಿರ್ಮಾಣವನ್ನ ಕೂಡ ಮಾಡಲಾಗಿದ್ದು, ಬ್ರಿಡ್ಜ್ ಆಗಿರೋದ್ರಿಂದ ರಕ್ಷಣಾ ಕಾರ್ಯಾಚರಣೆ ಚುರುಕುಗೊಂಡಿದೆ. ಈ ಸೇತುವೆ ಸಹಾಯದಿಂದ ಇಟಾಚಿ ಮತ್ತು ಜೆಸಿಬಿಗಳು ಭೂಕುಸಿತ ಸ್ಥಳ ತಲುಪಲು ಸಾಧ್ಯವಾಗಿದ್ದು, ಇಂದು ಹೆಚ್ಚು ಜನರ ಮೃತದೇಹ ಪತ್ತೆಯಾಗುವ ಸಾಧ್ಯತೆ ಕೂಡ ಇದೆ. ಈಗಾಗಲೇ 290ಕ್ಕೂ ಅಧಿಕ ಮೃತದೇಹಗಳನ್ನು ಹೊರಗೆ ತೆಗೆಯಲಾಗಿದ್ದು, ಇನ್ನೂ 200ಕ್ಕೂ ಅಧಿಕ ಮಂದಿ ನಾಪತ್ತೆಯಾಗಿದ್ದಾರೆ. ಎಲ್ಲೆಡೆ ಚೆಲ್ಲಾ ಪಿಲ್ಲಿಯಾಗಿ ಬಿದ್ದಿರುವ ಕಲ್ಲು ಬಂಡೆಗಳು, ಮುರಿದು ಬಿದ್ದ ಮನೆಗಳು, ಅವಶೇಷಗಳು, ಮಣ್ಣು, ಕೆಸರಿನ ರಾಶಿ, ಕೆಸರ ರಾಶಿಯೊಂದಿಗೆ ಹರಿಯುವ ನದಿ, ಮಣ್ಣು ಕೊರಕಲಿನಿಂದಾಗಿ ಉಂಟಾದ ದೊಡ್ಡ ಕಣಿವೆಗಳು ಕಾರ್ಯಾಚರಣೆಯನ್ನ ಕಷ್ಟಕರವಾಗಿಸಿವೆ. ಆದರೂ ಅವಶೇಷಗಳ ರಾಶಿಯ ನಡುವೆ ನಡುಗಡ್ಡೆಯಾಗಿದ್ದ ಪ್ರದೇಶಗಳಿಗೆ ತಲುಪುವಲ್ಲಿ ರಕ್ಷಣಾ ಪಡೆಗಳು ಬುಧವಾರ ಯಶಸ್ವಿಯಾಗಿದ್ದು ಹಲವರನ್ನ ರಕ್ಷಿಸಿವೆ. ಸಣ್ಣ ಸೇತುವೆಗಳು, ಹಗ್ಗಗಳು, ಏಣಿಗಳನ್ನ ಬಳಸಿ ನಡುಗಡ್ಡೆಯಾದ ಪ್ರದೇಶದಲ್ಲಿರುವ ಜನರನ್ನ ರಕ್ಷಿಸಲಾಗಿದೆ. ಇಷ್ಟೇ ಅಲ್ಲದೆ ಹವಾಮಾನ ಸಹಕರಿಸಿದ ಹಿನ್ನೆಲೆಯಲ್ಲಿ ಸೇನಾ ಹೆಲಿಕಾಪ್ಟರ್ಗಳನ್ನು ಕಾರ್ಯಾಚರಣೆಗೆ ಬಳಸಲಾಗಿದೆ. ನಡುಗಡ್ಡೆಯಲ್ಲಿ ಸಿಲುಕಿರುವವರನ್ನ ಹೆಲಿಕಾಪ್ಟರ್ಗಳ ಮೂಲಕ ಗುರುತಿಸಿ ರಕ್ಷಣೆ ಮಾಡಲಾಗಿದೆ. ಆಹಾರ ಪೊಟ್ಟಣಗಳನ್ನ ವಿತರಿಸಲಾಗಿದೆ. ಇನ್ನು ಇದೇ ವೇಳೆ Kerala ದ ಕಣ್ಣೂರಿಗೆ ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ವಿಶೇಷ ವಿಮಾನದ ಮೂಲಕ ಆಗಮಿಸಿದ್ರು. ಬಳಿಕ ಕಣ್ಣೂರು ವಿಮಾನ ನಿಲ್ದಾಣದಿಂದ ಚೂರಲ್ಮಲಾಗೆ Rahul Gandhi ಕಾರಿನಲ್ಲಿ ತೆರಳಿದ್ರು. ಸದ್ಯ ಚೂರಲ್ಮಲಾಗೆ ಭೇಟಿ ನೀಡಿದ Rahul Gandhi ಗುಡ್ಡ ಕುಸಿತವಾದ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ರಾಹುಲ್ ಗಾಂಧಿಗೆ ಸಹೋದರಿ ಪ್ರಿಯಾಂಕಾ ಗಾಂಧಿ ಸಾಥ್ ನೀಡಿದ್ರು. ಬಳಿಕ ವಿಪಕ್ಷ ನಾಯಕ Rahul Gandhi ಹಾಗೂ ಪ್ರಿಯಾಂಕಾ ಗಾಂಧಿ ವಾದ್ರಾ Wayanad ಇನ ಮೆಪ್ಪಾಡಿ ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಯ ಕಾಳಜಿ ಕೇಂದ್ರ ಮತ್ತು ಆಸ್ಪತ್ರೆಗೆ ಭೇಟಿ ನೀಡಿದರು. ಭೂಕುಸಿತದಲ್ಲಿ ಬದುಕುಳಿದವರನ್ನ ಭೇಟಿ ಮಾಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ತಮ್ಮ ಕುಟುಂಬಸ್ಥರನ್ನ ಕಳೆದುಕೊಂಡು ನೋವಿನಲ್ಲಿರುವ ಸಂತ್ರಸ್ತರಿಗೆ ಧೈರ್ಯವನ್ನ ತುಂಬಿದ್ದಾರೆ. ಒಟ್ಟಿನಲ್ಲಿ ಸದ್ಯ ಇದೀಗ ದೇವರ ನಾಡಿನಲ್ಲಿ ಅಕ್ಷರಶಃ ಸ್ಮಶಾನ ಮೌನ ಎದುರಾಗಿದೆ. ಕೇಂದ್ರ ಸೇರಿದಂತೆ ಅಕ್ಕಪಕ್ಕದ ರಾಜ್ಯಗಳಾದ ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಕೂಡ Kerala ಗೆ ಬೆಂಬಲವಾಗಿ ನಿಂತು ಸಹಾಯದ ಹಸ್ತವನ್ನ ಚಾಚಿವೆ. ಇನ್ನು ಸದ್ಯ ಆದಷ್ಟು ಬೇಗ ದೇವರ ನಾಡು ಮೊದಲಿನ ತರ ಆಗಲಿ, ಜನ ಜೀವನ ನಡೆಸಲಿ ಅನ್ನೋದು ಇದೀಗ ನಮ್ಮ ಎಲ್ಲರ ಆಶಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.